ಕೆ ವಿ ಪ್ರಣೀನಿಯ
ಸರ್, ಇವತ್ತಿನ ಪ್ರೆಸ್ ಮೀಟ್ ಉದ್ದೇಶ ಹೇಳಿ ಸರ್. ನೀವು ಬರ್ದಿರೋದ್ರಲ್ಲಿ ಓದ್ಕೊಳ್ಳಿ, ಉದ್ದೇಶ ಹೇಳಿ. ಉದ್ದೇಶ ಹೇಳಿ.
ಉದ್ದೇಶ ಏನಿಲ್ಲ ಸರ್, ನಕ್- ನಕಲಿ
ಹಾ, ಅದನ್ನ ನಮಗೆ ಕೊಟ್ಟಿದ್ದೀರಿ, ನಾವು ಓದ್ಕೊಂತೀವಿ. ನೀವು ಅದೇನಿದೆ ಉದ್ದೇಶ ಹೇಳಿ ಸರ್.
ನಕಲಿ ಆಧಾರ ಬೆಸ್ಕಾಂನಲ್ಲಿ ಅನುಕಂಪದ ಆಧಾರದ ಮೇಲೆ ನಕಲಿ ಆ, ಏನು ನೌಕರಿಯನ್ನು ನೀಡಿರ್ತಾರೆ. ಆ ಒಂದು ವಿಚಾರವಾಗಿ ಉದ್ದೇಶವಾಗಿ ಇಟ್ಕೊಂಡು ಇವತ್ತು ಪ್ರೆಸ್ ಮೀಟ್ ಮಾಡ್ತಾರೆ ಸರ್.
ಏನಾಗಿದೆ ಸರ್? ಏನು ವಿಷಯ ಏನಾಗಿದೆ?
ಸರ್, ಇದರಲ್ಲಿ ಬಂದು K P T C L ಒಂದು ಆದೇಶ ಇದೆ. ಎರಡ್ ಸಾವಿರದ ಹದಿನೈದರ ಆದೇಶದ ಪ್ರಕಾರ ಇವರಿಗೆ ಅಶಕ್ತತಾ ಆಧಾರದ ಮೇಲೆ ಯಾವುದೇ ರೀತಿಯಲ್ಲೂ ಅವರ ಮಕ್ಕಳಿಗಾಗಲಿ ಅಥವಾ ಗಂಡ ಹೆಂಡತಿ ಯಾರೇ ಇರ್ತಾರೆ ಅವ್ರಿಗಾಗಲಿ ನೌಕರಿಯನ್ನು ಕೊಡುವಂತ ಒಂದು ಅಧಿಕಾರ ಇಲ್ಲ. ಆದ್ದರಿಂದ ಅದನ್ನು ಮರೆಮಾಚಿ ಇವರು ನೌಕರಿಯನ್ನು ನೀಡಿರುತ್ತಾರೆ. ಈ ಹಿಂದೆ ಇದೇ ರೀತಿಯಲ್ಲಿ ಬೆಂಗಳೂರು ದಕ್ಷಿಣ ವಿಭಾಗದಲ್ಲಿ ಇದೇ ರೀತಿ ಆಗಿರೋ ಆಗಿದ್ದು ಅದು ಸಾಬೀತಾಗಿ ಸಾಬೀತಾದ ಮೇಲೆ ಸುಮಾರು ಹದಿನೆಂಟು ಜನ ಅಧಿಕಾರಿಗಳು ಕರ್ತವ್ಯದ ಲೋಪವೆಸಗಿರೋದ್ರಿಂದ ಅವ್ರನ್ನ ನೀವು ಎಂತಾರೆ ವಜಾಗೊಳಿಸಿ ಅವರನ್ನು ಜೈಲಿಗೆ ಸಹ ಇಟ್ಟಿರ್ತಾರೆ. ಆದರೆ ಈ ಒಂದು ವಿಚಾರ ಹೀಗಾಗಿದ್ರು ಸಹ ವರದಿಯನ್ನು ಮ- ಮಾನ್ಯ ಚೀಫ್ ಇಂಜಿನಿಯರ್ ಬೆಂಗಳೂರು ಉತ್ತರ ವಿಭಾಗ ಇವರು ವರದಿಯನ್ನು ನೀಡಿದ್ರು ಸಹ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಮತ್ತು ಪ್ರಧಾನ ವ್ಯವಸ್ಥಾಪಕರು ಆಡಳಿತ ಮತ್ತು ಮಾನವ ಸಂಪನ್ಮೂಲ ಇವರು ಇಬ್ಬರು ಸಹ ಈ ಭ್ರಷ್ಟಾಧಿಕಾರಿಗಳನ್ನು ಬಚಾವ್ ಮಾಡಲು ಈ ಒಂದು ವರದಿಯನ್ನು ಮುಚ್ಚಿಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ತ್ವರಿತಗತಿಯಲ್ಲಿ ಈ ಒಂದು ಏನು ಈ ವರದಿಯನ್ನು ಮುನ್- ಮುಂದೆ ಇಟ್ಕೊಂಡು ಯಾವುದೇ ರೀತಿಯ ಕ್ರಮ ತೆಗೆದುಕೊಂಡಿಲ್ಲ.
ಓಕೆ, ಈಗ ನೀವು ಡಿಮ್ಯಾಂಡ್ಸ್ ನಿಮ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಡಿಮ್ಯಾಂಡ್ ಏನಿಲ್ಲ ಸರ್. ಈಗ ನಕಲಿ ಆಧಾರದ ಒಂದು ಇದರಲ್ಲಿ ಏನು ನೌಕರಿ ಕೊಟ್ಟಿದ್ದೀರಿ, ಅದು ತಪ್ಪೆಂದು ಪರಿಗಣಿಸಿ ಈ ಕೂಡಲೇ ಆ ಒಂದು ನ- ನೌಕರಿ ಪಡೆದಂತ ವಿನಾಯಕನ ಮತ್ತು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಈ ಕೂಡಲೇ ವಜಾಗೊಳಿಸಬೇಕು. ಕಾನೂನಾತ್ಮಕ ರೀತಿಯಲ್ಲಿ ಇವರಿಗೆ ಶಿಕ್ಷೆ ಆಗಬೇಕು.
ಎಷ್ಟು
ಯಾರು ಫೋಟೋ ಯಾರ ಇದೆಯಲ್ಲ, ಯಾರ್ದು?
ಮಾಹಿತಿ ಇದೆಯಾ ನಿಮ್ಮ ಹತ್ರ?
ಸರ್, ಇದರಲ್ಲಿ ಒಬ್ಬರಿಗೆ ಕೊಟ್ಟಿರೋದು ಶ್ರೀಮತಿ ಪ್ರೇಮ ಲೀ- ಲೀಲಾ ಅಂತ ಏನಿದ್ದಾರೆ ಅವರ ಮಗನಿಗೆ ವಿನಾಯಕ್ ಅನ್ನೋವನಿಗೆ ಒಬ್ರು ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ.
ಇದನ್ನ ಕೊಡಕ್ ಬರೋದಿಲ್ಲ, ಕೊಟ್ಟಿದ್ದಾರೆ. ಹಾಗಾಗಿ ಇವ್ರನ್ನ ವಜಾಗೊಳಿಸಬೇಕು ಮತ್ತು ಕಾನೂನು ರೀತಿಯಲ್ಲಿ ಆಗುವಂತ ಹೋರಾಟ ನಾವು ಮಾಡ್ತಾ ಇದೀವಿ. ಬಟ್ ಯಾವುದೇ ಹೋರಾಟಕ್ಕೂ ಇಲ್ಲಿ ಕಿಂಚಿತ್ತು ಇದೂ ಇಲ್ಲ. ಈ ಅಧಿಕಾರಿಗಳು ಸುಮಾರು ಹದಿಮೂರು ಜನ ಅಧಿಕಾರಿಗಳು ಇದರಲ್ಲಿ ಎನ್ರೋಲ್ ಆಗಿದ್ದಾರೆ. ಅದನ್ನ ಒಂದು ಲಿಸ್ಟ್ ಕೊಟ್ಟಿದ್ದೀನಿ ತಮಗೆ. ನಾವು ಈ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಈ ಒಂದು ವಿಚಾರದಲ್ಲಿ ಏನು ಮೂಲ ಈ ಪ್ರಧಾನ ವ್ಯವಸ್ಥಾಪಕರು ಆಡಳಿತ ಮತ್ತು ಮಾನವ ಸಂಪನ್ಮೂಲ ಅಂತ ಏನ್ ಹೇಳ್ತಾರೆ ದಯಾನಂದ್ ಅಂತೇಳಿ, ಈ ಹಿಂದೆ ಇವರು ಕಂದಾಯ ಇಲಾಖೆಯಲ್ಲಿ ಎ ಸಿ ಆಗಿರ್ತಾರೆ. ಎ ಸಿ ಆಗಿ ಎ ಸಿ ಆಗಿದ್ದಾಗ ಎರಡ್ ಸಾವಿರದ ಹದಿನೈದರಲ್ಲಿ ಆ ವಿಜಯ ಬ್ಯಾಂಕ್ ಆಫೀಸರ್ಸ್ ಕಾಲೋನಿ ಅಂತೇಳಿ ಒಂದಿದೆ ಅಲ್ಲಿ. ಆ ವಿಜಯ ಬ್ಯಾಂಕ್ ಆಫೀಸರ್ಸ್ ಕಾಲೋನಿನ ಮರಣ ಹೊಂದಿರುವಂತ ಯಾವುದೋ ಒಂದು ವ್ಯಕ್ತಿ ಹೆಸರಿಗೆ ಅಕ್ರಮವಾಗಿ ಖಾತೆ ಮಾಡಿ ಘನ ಲೋಕಾಯುಕ್ತರ ಕಚೇರಿಯಲ್ಲಿ ಪ್ರಕರಣ ದಾಖಲಾಗಿ ಆ ಒಂದು ಪ್ರಕರಣದಲ್ಲಿ ಜೈಲಿಗೂ ಸಹ ಹೋಗಿ ಬಂದಿರ್ತಾರೆ. ಇಂತಹ ಒಂದು ವ್ಯಕ್ತಿಯನ್ನು ಈಗ ಸರ್ಕಾರ ಬೆವಿಕಂ ಅಂದ್ರೆ ಬೆ- ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ಏನು ಸಂಸ್ಥೆಗೆ ಇವರನ್ನು ಅಲ್ಲಿಗೆ ಅಧಿಕಾರಿಯಾಗಿ ವರ್ಗಾವಣೆ ಮಾಡಿರ್ತಾರೆ. ಏನು ಮುಖ್ಯ ಪ್ರಧಾನ ವ್ಯವಸ್ಥಾಪಕರು, ಆಡಳಿತ ಮತ್ತು ಮಾನವ ಸಂಪನ್ಮೂಲ ಏನು ಆ ಹುದ್ದೆ ಇದೆ, ಆ ಹುದ್ದೆಗೆ ಅವರನ್ನ ಮಾಡಿರ್ತಾರೆ. ಇಂತಹ ಅಂತ ಭ್ರಷ್ಟ ಅಧಿಕಾರಿಯನ್ನು ನೇಮಿಸಿದ್ರಿಂದ ಇಲ್ಲಿ ನಾವು ನ್ಯಾಯ ಸಿಗುತ್ತೆ ಅನ್ನೋದು ನಮ್ಗೆ ಯಾವುದೇ ರೀತಿಯಲ್ಲೂ ಸ್ಪಷ್ಟವಾಗಿ ಕಾಣಿಸ್ತಾ ಇಲ್ಲ. ಎರಡು ತಿಂಗಳಾಗಿದೆ ವರದಿ ಕೊಟ್ಟು, ಇದುವರೆಗೂ ಸಹ ಯಾವುದೇ ರೀತಿಯ ಕಾನೂನಾತ್ಮಕ ರೀತಿ ಕಾನೂನು ರೀತಿಯಲ್ಲಿ ಯಾವುದೇ ರೀತಿಯಲ್ಲೂ ಇದುವರೆಗೂ ಬಂದೇ ಇಲ್ಲ. ನಾವು ಯಾರನ್ನು ಕೇಳಬೇಕು ಅಂತ ಎಂ ಡಿ ಹತ್ರ ಹೋದ್ರು ಬರೀ ಸಬೂಬು ಹೇಳ್ತಾರೆ. ಈ ಒಂದು ವಿಚಾರವಾಗಿ ಮಾನ್ಯ ಇಂಧನ ಸಚಿವರು ಈ ಕೂಡಲೇ ಗಮನ ಹರಿಸಿ ಸೂಕ್ತವಾದ ಕಾನೂನು ಕ್ರಮ ತೆಗೆದುಕೋಬೇಕಂತ ಮಾಧ್ಯಮ ಮುಖಾಂತರ ನಾನು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಓಕೆ.